ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೆಲವರ ಕೆಟ್ಟ ಹವ್ಯಾಸವೆಂದರೆ ಏನನ್ನಾದರೂ ಸಾಧಿಸೋ ಹಂಬಲದಿಂದ ಶುರು ಮಾಡಿ ಅದರಲ್ಲಿ ಏನೂ ಬೆಳವಣಿಗೆ ಕಾಣಿಸಿಲ್ಲ ಅಂದರೆ ಸದಾ ದೂರೋ ಬುದ್ಧಿ, ತಾಳ್ಮೆ ಕಳೆದುಕೊಳ್ಳೋದು. ಅಯ್ಯೋ ಅದೆಲ್ಲ ಸುಮ್ಮನೆ, ನಾನು ಅಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದೀನಿ, ಆದರೆ ಏನೂ ಪ್ರಯೋಜನ ಇಲ್ಲ ಅಂತ ಅವರಿಗೆ ಅವರೇ ಹತಾಶರಾಗೋದು. ಅದರಲ್ಲೂ ಹಲವಾರು ವರ್ಷಗಳು ಆಧ್ಯಾತ್ಮಿಕ ಸಾಧನೆಯಿಂದಲೂ ಏನನ್ನೂ ಸಾಧಿಸಲಿಲ್ಲವೆಂದು ಜನರು ದೂರ್ತಾರೆ. ನಾವು ಅಂಥವರ ಮನಸ್ಸನ್ನು ವಿಶ್ಲೇಷಿಸಿ ನೋಡಿದಾಗ ಹೆಚ್ಚಾಗಿ ನಮಗೆ ಕಂಡುಬರುವುದಂದ್ರೆ, ನಾನು ಪ್ರಾರ್ಥನೆ ಮಾಡಿದೆ, ಜಪ ಮಾಡಿದೆ, ಆದರೂ ಏನೂ ಪ್ರಯೋಜನ ಆಗಲಿಲ್ಲ ಅಂತ ಚಿಂತಿಸ್ತಿರ್ತಾರೆ. ಈ ರೀತಿ ಯೋಚನೆ ಮಾಡೋದ್ರಲ್ಲಿ ಶಕ್ತಿಯನ್ನು ಹಾಳು ಮಾಡೋದರ ಬದಲು ಮನಸ್ಸನ್ನು ಭಗವಂತನಲ್ಲಿ ಏಕಾಗ್ರಗೊಳಿಸಿದರೆ ಅದರಿಂದ ಎಷ್ಟೋ ಪ್ರಯೋಜನ ಆಗ್ತಿತ್ತು. ಯಾವಾಗಲೂ ಅಹಮ್ಮನ್ನೇ ಯೋಚಿಸುತ್ತಾ ನಾವು ಅಹಂ ಕೇಂದ್ರಿತರಾಗ್ತೇವೆ. ನಾವು ಮಾತ್ರ ಭಕ್ತರು ಅಂತ ಭಾವಿಸ್ತೇವೆ. ಈ ವಿಷಯದಲ್ಲಿ ನಾವು ಬಹಳ ಎಚ್ಚರಿಕೆಯಿಂದಿರಬೇಕು. ಪ್ರಾರಂಭದಲ್ಲೇ ಈ ಅಹಂ ಪ್ರಜ್ಞೆಯನ್ನ ಕಿತ್ತೆಸೆಯದಿದ್ರೆ ಮುಂದೆ ಬಹಳ ಕಷ್ಟ ಆಗತ್ತೆ. ತನ್ನ ಆಧ್ಯಾತ್ಮಿಕ ಪ್ರಗತಿಯ ಬಗ್ಗೆ ನಿರ್ಣಯ ಮಾಡಲು ಪ್ರಯತ್ನಿಸುವುದು ಅಹಂಕಾರದ ಪರಿಣಾಮ ಅಂತ ಶ್ರೀ ಮಾತೆ ಶಾರದಾದೇವಿಯವರು ಹೇಳ್ತಾರೆ. ಸಾಧನೆಯ ಫಲವನ್ನ ಭಗವಂತನಿಗೆ ಅರ್ಪಿಸಬೇಕಂತೆ. ನಾವು ಮಾಡುವುದೆಲ್ಲವನ್ನ ಅವನಿಗೆ ಅರ್ಪಿಸಬೇಕಂತೆ. ನಾವು ಮಾಡುವ ಕೆಲಸವನ್ನೆಲ್ಲ ಯಾವುದಾದರೂ ರೀತಿಯಲ್ಲಿ ಭಗವಂತನಿಗೆ ಸಂಬಂಧಿಸಬೇಕು. ಪ್ರತಿಯೊಂದನ್ನು ಅವನಿಗೆ ಮಾಡಿ ನಾವು ಮಾಡಬೇಕಾದ ಜೀವನದ ಎಲ್ಲಾ ಕರ್ತವ್ಯಗಳನ್ನು ನೆರವೇರಿಸಬೇಕು. ಆದರೆ ಅದೆಲ್ಲದರ ಕೇಂದ್ರ ಭಾವನೆ ಮಾತ್ರ ಭಗವಂತನದಾಗಿರಬೇಕು. ಈ ರೀತಿ ಮಾಡೋದ್ರಿಂದ ಮಹತ್ ಪರಿಣಾಮ ಉಂಟಾಗತ್ತೆ. ಆಧ್ಯಾತ್ಮಿಕ ಜೀವನದಲ್ಲಿ ಯಾವ ಪವಾಡವೂ ಇಲ್ಲ, ಯಾವ ಮ್ಯಾಜಿಕ್ಕೂ ಇಲ್ಲ. ಅದು ತುಂಬಾ ಸುಲಭವಾದದ್ದು, ಆದರೆ ಕಷ್ಟ ಸಾಧ್ಯ. ಗುರುವಿನಿಂದ ಮಂತ್ರ ದೀಕ್ಷೆಯಾಗಿದ್ದರೆ ಆ ಮಂತ್ರವನ್ನ ಜಪ ಮಾಡುತ್ತಾ ಹೋಗಿ, ಇಲ್ಲದಿದ್ದರೆ ಓಂಕಾರವನ್ನೇ ಒಬ್ಬರೇ ಇರುವಾಗ ಗಟ್ಟಿಯಾಗಿಯೂ ಮಂತ್ರವನ್ನು ಉಚ್ಚರಿಸಬಹುದು. ಉತ್ತಮ ವಿಧಾನ ಮಾನಸಿಕ ಜಪ ಮತ್ತು ಅದನ್ನು ಕೇಳುವುದು. ನಿಮ್ಮ ಇಡೀ ಮನಸ್ಸನ್ನ ಅದರ ಸ್ಪಂದನದಿಂದ ತುಂಬಿಕೊಳ್ಳಿ. ಮಂತ್ರದಲ್ಲಿ ಅದ್ಭುತ ಶಕ್ತಿ ಇದೆ, ಆದರೆ ಅದು ಅವ್ಯಕ್ತವಾಗಿದೆ ಅಷ್ಟೇ. ನಿರಂತರ ಸಾಧನೆಯಿಂದ ಈ ಶಕ್ತಿ ವ್ಯಕ್ತವಾಗುವಂತೆ ಮಾಡುತ್ತೆ. ನಿರಂತರವಾಗಿ ಉಚ್ಚರಿಸುವುದರ ಮೂಲಕ ಮಂತ್ರವು ಮನಸ್ಸಿನ ಆಳಕ್ಕೆ ಹೋಗಿ ಅಲ್ಲಿ ಕೆಟ್ಟ ಚಿಂತನೆಗಳು ಏಳದಂತೆ ತಡೆಯುತ್ತೆ. ನಿರಂತರವಾಗಿ ನಿಷ್ಠೆಯಿಂದ ಜಪ ಮಾಡಿದರೆ ಎಂತಹ ಅದ್ಭುತ ಪರಿಣಾಮ ಉಂಟಾಗತ್ತೆ ಎಂದು ನಿಮಗೆ ಮನದಟ್ಟಾಗತ್ತೆ. ಅನಾವಶ್ಯಕವಾಗಿ ಅತೃಪ್ತಿಯನ್ನ ಬೆಳೆಸ್ಕೊಳ್ಬೇಡಿ. ಕೆಲವರಿಗೆ ಏನಾದರೂ ಒಂದು ಚಿಂತೆ ಬೇಕು. ಏನೂ ಚಿಂತೆ ಇಲ್ಲದಿದ್ರೆ ಯಾವುದಾದ್ರೂ ಒಂದು ಹೊಸತನ್ನ ಸೃಷ್ಟಿಸ್ಕೊಳ್ತಾರೆ. ಅದನ್ನೇ ಮೆಲುಕು ಹಾಕ್ತಾ ಅದನ್ನೇ ವೃದ್ಧಿಸ್ಕೊಳ್ತಾರೆ. ಒಂದು ಸಣ್ಣ ಚಿಂತೆಯನ್ನೇ ಕೊರಗುತ್ತಾ ದೊಡ್ಡ ಸಮಸ್ಯೆಯನ್ನಾಗಿ ಮಾಡಿಕೊಳ್ತಾರೆ. ಈಗ ಅದೇ ಪರಿಸ್ಥಿತಿ ಬಹುತೇಕರದ್ದು. ನಾವು ಸಣ್ಣ ಕಷ್ಟಗಳನ್ನ ಚಿಂತಿಸುತ್ತಾ ಅದನ್ನ ದೊಡ್ಡದು ಮಾಡ್ಕೊಳ್ತೇವೆ. ಆದರೆ ಇದರ ಬದಲು ಭಗವಂತನನ್ನ ಯಾಕೆ ಚಿಂತಿಸಬಾರದು? ಜೀವನದಲ್ಲಿ ದುಃಖ ಅನಿವಾರ್ಯ, ಯಾರಿಗೂ ಇದು ತಪ್ಪಿದ್ದಲ್ಲ ಅಲ್ವಾ? ಕೆಲವರು ಸುಖವಾಗಿದ್ದಾರೆಂದರೆ ಅವರು ದುಃಖವನ್ನ ಮೀರಿ ಹೋಗಲು ಕಲಿತಿದ್ದಾರೆಂದರ್ಥ.
ಕೆಲವರಿಗೆ ಆತ್ಮಹತ್ಯೆ ಮಾಡ್ಕೊಳ್ಬೇಕನ್ನಿಸುತ್ತೆ. ಅದು ಅವರ ಸಮಸ್ಯೆಯನ್ನ ಪರಿಹರಿಸಬಹುದಾ? ಅದು ಸಮಸ್ಯೆಯನ್ನ ಇನ್ನೊಂದೆಡೆಗೆ ವರ್ಗಾಯಿಸಿದಂತಾಗತ್ತೆ ಅಷ್ಟೇ. ಯಾಕಂದ್ರೆ ದೇಹ ನಾಶವಾದ ಮೇಲೂ ಜೀವ ಉಳಿಯತ್ತೆ. ಅದು ಮತ್ತೆ ಸಮಸ್ಯೆಗಳನ್ನು ಎದುರಿಸಲೇಬೇಕು. ಅಸ್ವಾಭಾವಿಕವಾಗಿ ಜೀವನವನ್ನು ಅಂತ್ಯಗೊಳಿಸಿದರೆ ಉತ್ತಮ ಸಮಯವನ್ನ, ಅವಕಾಶವನ್ನ ಹಾಳು ಮಾಡಿಕೊಂಡಂತೆ. ಕೆಲವೊಮ್ಮೆ ಮನಸ್ಸು ಒಳ್ಳೆಯ ಭಾವದಲ್ಲಿರುತ್ತೆ, ಅದು ಬಾಹ್ಯ ಪ್ರಾಪಂಚಿಕವಾಗಿ. ಆದರೆ ಇದು ಶಾಶ್ವತವಲ್ಲ. ಗುಣಗಳು ಯಾವಾಗಲೂ ಬದಲಾಗ್ತಿರ್ತವೆ, ಅದು ಪ್ರಕೃತಿಯ ನಿಯಮ. ಕೆಲವೊಮ್ಮೆ ನಮ್ಮ ಮನಸ್ಸಿನಲ್ಲಿ ರಜಸ್ಸೋ ಅಥವಾ ತಮಸೋ ಗುಣ ಅಧಿಕವಾಗಬಹುದು. ಆಗ ಚಂಚಲತೆ ಅಥವಾ ಜಡತ್ವ ಉಂಟಾಗತ್ತೆ. ಇವೆಲ್ಲ ಅನಿವಾರ್ಯವೇ. ಆದರೆ ಭಗವನ್ನಾಮವನ್ನು ಉಚ್ಚರಿಸೋದರಿಂದ ಮತ್ತು ನೈತಿಕ ಜೀವನವನ್ನು ನಡೆಸೋದ್ರಿಂದ ನಾವು ಸತ್ವ ಪ್ರಧಾನರಾಗ್ತೇವೆ. ಆಗ ನಮಗೆ ಸುಖ ಮತ್ತು ಶಾಂತಿ ಲಭಿಸುತ್ತೆ. ಸಾಧನೆಯ ಮೂಲಕ ಈ ಭಾವ ಸ್ಥಿರವಾಗಿ ಬಹುಕಾಲ ಉಳಿಯುವಂತೆ ಮಾಡುತ್ತೆ. ಅದಕ್ಕಾಗಿ ಮೊದಲು ನಾವು ಸಭ್ಯ ವ್ಯಕ್ತಿಗಳಾಗಬೇಕು. ಇದು ಬಹಳ ಮುಖ್ಯವಾದದ್ದು. ನಾವು ಆಧ್ಯಾತ್ಮಿಕ ವ್ಯಕ್ತಿಯಾಗೋದಕ್ಕೆ ಮುಂಚೆ ನಿಜವಾದ ಅರ್ಥದಲ್ಲಿ ಸಭ್ಯ ವ್ಯಕ್ತಿಗಳಾಗಬೇಕು. ಆಧ್ಯಾತ್ಮಿಕ ಜೀವನದಲ್ಲಿ ಪೂರ್ವಭಾವಿಯಾದ ಸಾಧನೆಯಲ್ಲಿ ಸ್ವಲ್ಪ ಮಟ್ಟಿಗಾದರೂ ಪ್ರತಿಷ್ಠಿತರಾಗದೆ ಈ ಸಭ್ಯತೆ ಬರೋದಿಲ್ಲ. ಕೆಲವೊಮ್ಮೆ ಜನರು ಯಾವ ಘನತೆಯೂ ಇಲ್ಲದೆ ಅಸಂಸ್ಕೃತ ರೀತಿಯಲ್ಲಿ ವರ್ತಿಸೋದನ್ನ ನೋಡ್ತೇವೆ. ಕೆಲವೊಮ್ಮೆ ಬೆಳೆದ ವ್ಯಕ್ತಿಗಳು ಮಕ್ಕಳಂತೆ ವರ್ತಿಸ್ತಾರೆ. ಆದರೆ ಬಾಲ್ಯತನವನ್ನ ಮೀರಿ ನಾವು ಪ್ರೌಢರಾಗಬೇಕು. ಕೆಲವರು ಜೀವನವಿಡೀ ಅಸಭ್ಯರಾಗಿ ಗಾಂಭೀರ್ಯ ಶೂನ್ಯರಾಗಿ ಉಳಿತಾರೆ. ಯಾಕಂದ್ರೆ ಅವರಿಗೆ ಸರಿಯಾದ ಹೊಂದಾಣಿಕೆ, ಸರಿಯಾದ ಮನೋಭಾವ ಇರೋದಿಲ್ಲ. ಇದು ದೋಷಪೂರ್ಣವಾದ ಅವರ ಬಾಲ್ಯ ಜೀವನದ ಪರಿಣಾಮ, ಕುಂಠಿತ ಬೆಳವಣಿಗೆಯ ಫಲದಿಂದ ಮಾತ್ರ ಸಂಭವಿಸುತ್ತೆ. ನಮ್ಮ ಅನೇಕ ಸಮಸ್ಯೆಗಳು ಆಧ್ಯಾತ್ಮಿಕ ಜೀವನಕ್ಕೆ ಸಂಬಂಧಿಸಿದವೇ ಅಲ್ಲ, ಆಧ್ಯಾತ್ಮದಲ್ಲೇ ಬರುತ್ತೆ ಅನ್ನೋದು ನಮ್ಮ ತಪ್ಪು ಮನೋಭಾವ ಅಷ್ಟೇ. ಅವು ನಮ್ಮ ನಡತೆಗಳಿಂದ ಉಂಟಾಗತ್ವೆ. ದೂರದಲ್ಲಿರುವವರು ಮತ್ತು ಅಪರಿಚಿತರು ನಮ್ಮನ್ನ ಒಳ್ಳೆಯವರೆಂದು ತಿಳಿದರೆ ಸಾಲದು. ನಮ್ಮ ಹತ್ತಿರದಲ್ಲಿರುವವರು, ನಿಕಟವರ್ತಿಗಳು ನಮ್ಮನ್ನ ಉತ್ತಮರೆಂದು ಪರಿಗಣಿಸುವಂತಾಗಬೇಕು. ಯಾವಾಗಲೋ ಒಮ್ಮೊಮ್ಮೆ ಭೇಟಿಯಾಗುವವರ ಅಭಿಪ್ರಾಯಕ್ಕಿಂತ ಯಾವಾಗಲೂ ನಮ್ಮೊಡನಿರುವ ವ್ಯಕ್ತಿಗಳ ಅಭಿಪ್ರಾಯಕ್ಕೆ ಹೆಚ್ಚು ಬೆಲೆ ಕೊಡಬೇಕು. ಅದಕ್ಕೆ ನಮ್ಮ ಪ್ರತಿನಿತ್ಯದ ಬದುಕಿನುದ್ದಕ್ಕೂ ತಾಳ್ಮೆಯನ್ನು ಬೆಳೆಸ್ಕೊಳ್ಬೇಕು. ಅಸಹನೆ ಮತ್ತು ಮತಾಂಧತೆ ಇವು ವ್ಯಕ್ತಿಗೆ ಯಾವ ಆಧ್ಯಾತ್ಮಿಕ ಅನುಭವವೂ ಆಗಿಲ್ಲ, ದೃಢವಾದ ಶ್ರದ್ಧೆಯೂ ಇಲ್ಲ ಎಂಬುದನ್ನು ತೋರಿಸುತ್ತೆ. ತನ್ನೊಳಗಿನ ಸಂದೇಹಗಳನ್ನು ಪ್ರಜ್ಞಾಪೂರ್ವಕವಾಗಿ ಜಯಿಸಲಾಗದೆ ಹತಾಶನಾಗಿ ಯಾವುದೋ ಮತತತ್ವಕ್ಕೆ ಗಟ್ಟಿಯಾಗಿ ಅಂಟಿಕೊಳ್ಳುವ ನಾಸ್ತಿಕ ಮನೋಭಾವ ಇದು. ನಿಜವಾದ ಶ್ರದ್ಧೆಯುಳ್ಳವರು ಎಲ್ಲರ ಬಗ್ಗೆಯೂ ಸಹಾನುಭೂತಿಯನ್ನು ತೋರಿಸ್ತಾರೆ. ಬೇರೆ ಧಾರ್ಮಿಕ ಮತ್ತು ನಿಷ್ಠಾ ವ್ಯಕ್ತಿಗಳನ್ನು ನೋಡಿ ಅಸೂಯೆ ಪಡೋದಿಲ್ಲ. ಆಧ್ಯಾತ್ಮಿಕ ಸಾಧಕರು ಎಲ್ಲ ಸನ್ನಿವೇಶಗಳಲ್ಲೂ ತಾಳ್ಮೆಯಿಂದಿರಬೇಕು, ಸಹಾನುಭೂತಿಗಳಾಗಿರಬೇಕು. ನಾವು ಬಯಸಿದಂತೆ ಏನೂ ನಡೆಯೋದಿಲ್ಲ. ಅತೃಪ್ತಿಕರ ಮತ್ತು ಅನಾನುಕೂಲವಾದ ಸನ್ನಿವೇಶಗಳನ್ನು ಎದುರಿಸಬೇಕಾಗತ್ತೆ.
ನಮಗೆ ಧ್ಯಾನಕ್ಕೆ ಅನುಕೂಲಕರವಾದ ಪರಿಸ್ಥಿತಿ ಯಾವಾಗಲೂ ಸಿಗೋದಿಲ್ಲ. ಅದರಲ್ಲೂ ವಿಶೇಷವಾಗಿ ಆಧುನಿಕ ಜೀವನ ಶೈಲಿಯಲ್ಲಿ ನಮಗಿರುವ ಸಮಯವನ್ನು ಮತ್ತು ವಾತಾವರಣವನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸಿಕೊಳ್ಳೋದನ್ನು ಕಲಿಬೇಕು. ಪರಿಸರದೊಡನೆ ಸಾಮರಸ್ಯದಿಂದ ಇರೋದನ್ನು ಕಲಿಬೇಕು. ನಮ್ಮೊಳಗೆ ಸರಿಯಾದ ಹೊಂದಾಣಿಕೆ ಇಲ್ಲದಿರುವುದೇ ಕೋಪಕ್ಕೆ ಮೂಲ ಕಾರಣವಾಗತ್ತೆ. ಮನುಷ್ಯನಾದವನು ಇತರರ ಮೇಲೆ ಕೋಪಗೊಳ್ಳೋದಕ್ಕೆ ಮೊದಲು ತನ್ನ ಮೇಲೆ ಕೋಪಗೊಳ್ತಾನೆ. ತನ್ನನ್ನು ದ್ವೇಷಿಸುವುದು ಇತರರನ್ನ ದ್ವೇಷಿಸಿದಷ್ಟೇ ಕೆಟ್ಟದ್ದು ಅನ್ನೋದನ್ನ ಮನಗಾಣ್ತಾನೆ. ಅನೇಕ ಸಮಸ್ಯೆಗಳ ಮೂಲ ಕಾರಣವೇ ಇದು. ಜೀವ ಮತ್ತು ಪರಮಾತ್ಮರ ನಡುವಿನ ಕಾಲುವೆಯಲ್ಲಿ ಕಸ ಕಟ್ಟಿಕೊಳ್ಳುತ್ತೆ. ಇದನ್ನ ತೆಗೆದು ಸರಿಪಡಿಸಬೇಕು. ಇಲ್ಲದಿದ್ದರೆ ನಮ್ಮೊಳಗೆ ಹೊಂದಾಣಿಕೆ ತಪ್ಪಿ ಇತರರೊಡನೆ ವಿರಸಕ್ಕೂ ಕಾರಣವಾಗತ್ತೆ. ಯಾರು ಯಾವಾಗಲೂ ಭಗವದ್ಭಾವದಲ್ಲೇ ಇರ್ತಾರೋ ಅವರು ಸಾಮರಸ್ಯದಿಂದಿರ್ತಾರೆ. ಚಂಚಲರಾಗಬೇಡಿ ಸ್ನೇಹಿತರೆ. ಭೌತಿಕ ಮತ್ತು ಮಾನಸಿಕ ಚಂಚಲತೆ ಅಲ್ಲದೆ ಸುಪ್ತ ಪ್ರಜ್ಞೆಯ ಚಂಚಲತೆ ಕೂಡ ಇದೆ. ವ್ಯಕ್ತಿಗೆ ಅದರ ಪರಿವೇ ಇಲ್ಲದಿರಬಹುದು. ಈ ತೊಡಕು ಭಾವನೆಯ ಚಂಚಲತೆಯಿಂದ ನಮ್ಮ ಎಷ್ಟೋ ಶಕ್ತಿ ನಷ್ಟವಾಗತ್ತೆ. ಆದ್ದರಿಂದ ಆದಷ್ಟು ತಾಳ್ಮೆಯಿಂದ ವರ್ತಿಸಿ ಸಂಯಮತೆ ಬೆಳೆಸ್ಕೊಳ್ಳಿ. ಯಾವುದೇ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಎಂತಹ ಕರುಣಾಜನಕ ಪರಿಸ್ಥಿತಿಯೇ ಎದುರಾದರೂ ಕೇವಲ ಹತ್ತು ಸೆಕೆಂಡ್ ನಿಮ್ಮ ಬುದ್ಧಿಗೆ ಕೆಲಸ ಕೊಡಿ. ಆ ಬುದ್ಧಿಯೇ ನಿಮ್ಮೆಲ್ಲ ಸಮಸ್ಯೆಗಳಿಗೆ, ಕಷ್ಟಗಳಿಗೆ ರಹದಾರಿಯನ್ನ ನಿರ್ಮಿಸಿಕೊಡ್ತಾನೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.